ನಮಸ್ಕಾರ ಫ್ರೆಂಡ್ಸ್, TECHNO-KANNADA YouTube ಚಾನಲ್ಗೆ ಸ್ವಾಗತ. ಸೊ ನನ್ನ ಪಕ್ಕದಲ್ಲಿ ಒಂದು ವಿಡಿಯೋ ನಿಮಗೆ ಕಾಣ್ತಾ ಇರ್ಬೋದು. ಈಗಾಗಲೇ ಈ ವಿಡಿಯೋ ತುಂಬಾನೇ ವೈರಲ್ ಆಗಿದೆ ಮತ್ತು ಈಗಾಗಲೇ ನೀವು ನ್ಯೂಸ್ ಚಾನೆಲ್ಗಳ ಮೂಲಕ ಅಥವಾ ಬೇರೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಇದರ ಬಗ್ಗೆ ಮಾಹಿತಿನ ನೀವು ಸಂಪೂರ್ಣವಾಗಿ ತಿಳ್ಕೊಂಡು ಕೂಡ ಇರ್ಬೋದು. ಆದರೂ ಕೂಡ ನಾನು ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪಾ ಅಂದ್ರೆ, ಒಂದೇ ಒಂದು ಕಾರಣ. ಈ ಪಕ್ಕದಲ್ಲಿ ಬರ್ತಾ ಇರುವಂಥ ವಿಡಿಯೋದಲ್ಲಿ ಇರುವಂಥದ್ದು ತಮಿಳಿನ ಆಕ್ಟರ್ ವಿಶಾಲ್ ರವರು. ಸೊ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಅವ್ರ ಆ ವಿಡಿಯೋ ನೋಡಿದಾಗ ನನಗಂತೂ ಅವರೇನ ಇವರು ಅನ್ನುವಷ್ಟು ಅನುಮಾನ ಬಂದಿತ್ತು. ಅಷ್ಟೊಂದು ಯಾವಾಗಲೂ ಫಿಟ್ ಅಂಡ್ ಫೈನ್ ಆಗಿರ್ತಾ ಇದ್ದಂಥ ಒಬ್ಬ ಆಕ್ಟರ್ ಇಷ್ಟೊಂದು ಕೃಶವಾಗಿ, ಇಷ್ಟು ಈ ರೀತಿಯ ಒಂದು ಅವತಾರದಲ್ಲಿ ನೋಡ್ಬೇಕಾಗುತ್ತೆ ಅಂತ ಖಂಡಿತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಸೊ ನಾನೇ ವಿಡಿಯೋ ಮಾಡ್ತಾ ಇರುವಂತ ಉದ್ದೇಶ, ಆಕ್ಟರ್ ವಿಶಾಲ್ ರವರು ಅಪ್ಪು ಸರ್ನ ಒಬ್ಬ ಫ್ರೆಂಡ್ ಆಗಿರುವಂತ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ಒಂದು ವಿಡಿಯೋ ಏನಿದೆ ಅದು ಒಂದು ಪ್ರೆಸ್ ಮೀಟ್ ನಲ್ಲಿ ಮದಗಜರಾಜ ಅನ್ನುವಂಥ ಸಿನಿಮಾದ ಪ್ರೆಸ್ ಮೀಟ್ ನನ್ನ ಕರೆದಿದ್ರು. ಸೊ ಆ ಪ್ರೆಸ್ ಮೀಟ್ ನಲ್ಲಿ ಆಕ್ಟರ್ ವಿಶಾಲ್ ರವರು ಕೂಡ ಬಂದಿದ್ರು. ಆ ಸಿನಿಮಾದ ಹೀರೋ ಆದಂತ ವಿಶಾಲ್ ರವರು ಆ ಒಂದು ಪ್ರೆಸ್ ಮೀಟ್ಗೆ ಬಂದಿದ್ರು. ಅಲ್ಲಿ ಮಾತಾಡ್ತಾ ಇರುವಂತ ಟೈಮಲ್ಲಿ ಅವರ ಕೈಯಲ್ಲಿ ಮೈಕ್, ಅವರ ಮೈಕ್ ಹಿಡಿದಂತ ಕೈ ಏನಿದೆ ಅದು ಶೇಕ್ ಆಗ್ತಾ ಇತ್ತು. ಮೈಕ್ ಹಿಡಿಯೋದಕ್ಕೂ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇತ್ತು. ಸೊ ಈ ಮದಗಜ ರಾಜ ಅನ್ನುವಂಥ ಸಿನಿಮಾ ಏನಿದೆ ಅದು 2012 ಸರಿಯಾಗಿ ಆಗಿದ್ದಿದ್ರೆ ಅಥವಾ ಸರಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಇದ್ದಿದ್ರೆ ಅದು 2012-13ಕ್ಕೇನೆ ರಿಲೀಸ್ ಆಗ್ಬೇಕಾಗಿತ್ತಂತ ಒಂದು ಸಿನಿಮಾ. ಹಣಕಾಸಿನ ಸಮಸ್ಯೆ ಅಥವಾ ಬೇರೆ ಒಂದಷ್ಟು ಸಮಸ್ಯೆಗಳಿಂದಾಗಿ ಆ ಸಿನಿಮಾ 12 ವರ್ಷಗಳ ನಂತರ ಈಗ ರಿಲೀಸ್ಗೆ ರೆಡಿಯಾಗಿದೆ. ಸೊ ಅದರ ಒಂದು ಪ್ರೆಸ್ ಮೀಟ್ನಲ್ಲಿ ಮಾತಾಡ್ತಾ ಇದ್ದಂಥ ವಿಶಾಲ್ ರವರ ಕೈ ನಡುಕ್ತಾ ಇರೋದನ್ನ ನೋಡಿದಂಥ ಒಂದಷ್ಟು ಜನ ಅವರಿಗೆ ನರ ದೌರ್ಬಲ್ಯ ಇದೆ ಅಥವಾ ಅವರಿಗೆ ಈ ಸಿನಿಮಾವನ್ನ ಗೆಲ್ಲಿಸ್ಬೇಕು ಅಥವಾ ಸಿನಿಮಾವನ್ನ ಜನ ನೋಡೋ ರೀತಿ ಮಾಡ್ಬೇಕು, ಅದಕ್ಕೋಸ್ಕರ ಒಂದು ಗಿಮಿಕನ್ನ ಮಾಡ್ತಾ ಇದ್ದಾರೆ, ಆ ರೀತಿ ಈ ರೀತಿಯ ಒಂದಷ್ಟು ಕಮೆಂಟ್ಗಳನ್ನ ನಾನು ಕೂಡ ಓದಿದೆ. ಜೊತೆಗೆ ಒಂದಷ್ಟು ಜನ ವಿಶಾಲ್ ಅವರ ಆರೋಗ್ಯ ಸುಧಾರಿಸ್ಲಿ ಅನ್ನುವಂಥ ರೀತಿಯ ಒಂದು ಕಮೆಂಟ್ಗಳನ್ನು ಕೂಡ ನಾನು ಓದಿದೆ. ಸೊ ಹಾಗಾದ್ರೆ ವಿಶಾಲ್ ರವರಿಗೆ ಏನಾಗಿದೆ, ಯಾಕೆ ಅವರ ಕೈ ನಡುಕ್ತಾ ಇತ್ತು, ಯಾಕೆ ಅವರು ಅಷ್ಟೊಂದು ವೀಕ್ ಆಗಿದ್ದಾರೆ, ಯಾವಾಗಲೂ ಫಿಟ್ ಅಂಡ್ ಫೈನ್ ಆಗಿರ್ತಾ ಇದ್ದಂಥ ಒಬ್ಬ ಆಕ್ಟರ್ ಯಾಕೆ ಇಷ್ಟೊಂದು ವೀಕ್ ಆಗಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋ ಮೂಲಕ ಕೊಡ್ತೀನಿ. ಸೊ ಈಗ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿದಾಗ ನರ ದೌರ್ಬಲ್ಯ ಅದು ಇದು ಏನು ಕೂಡ ಇಲ್ಲ, ಅವರಿಗೆ ವೈರಲ್ ಫೀವರ್ ಇತ್ತಂತೆ. ಸೊ ಫೀವರ್ ಜಾಸ್ತಿ ಆಗಿದ್ದ ಕಾರಣಕ್ಕೋಸ್ಕರ ಅವರ ಒಂದು ಕೈ ನಡುಕ್ತಾ ಇತ್ತು ಅಥವಾ ಬಾಡಿ ಶೇಕ್ ಆಗ್ತಾ ಇತ್ತು ಅನ್ನುವಂಥ ಮಾತನ್ನ ಇಲ್ಲಿ ಅಪೋಲೋ ಹಾಸ್ಪಿಟ್ಲಿಯ ಡಾಕ್ಟರ್ಗಳು ವಿಶಾಲ್ ರವರ ಒಂದು ಹೆಲ್ತ್ ಕಂಡೀಷನ್, ಹೆಲ್ತ್ ಆರೋಗ್ಯ ವರದಿ ಏನಿದೆ ಅದನ್ನ ಮೀಡಿಯಾದವರಿಗೆ ಬಿಡುಗಡೆ ಮಾಡಿದ್ದಾರೆ. ಸೊ ಅದರಲ್ಲಿ ಈ ಒಂದು ಮಾಹಿತಿ ಇತ್ತು. ಆದ್ರೆ ಇಲ್ಲಿ ವಿಶಾಲ್ ರವರು ಇಷ್ಟೊಂದು ವೀಕ್ ಆಗ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಅದಕ್ಕೆ ಒಬ್ಬ ಡೈರೆಕ್ಟರ್ ಕಾರಣ ಅನ್ನುವಂಥ ಮಾತಿದೆ. ಆ ಡೈರೆಕ್ಟರ್ ಹೆಸರು ಬಾಲ ಅಂತ. ಸೊ ಈ ಬಾಲ ಅನ್ನೋ ಡೈರೆಕ್ಟರ್ ಒಂದು ಸಿನಿಮಾವನ್ನ ಮಾಡಿದ್ರು, ಅವನ್ ಇವನ್ ಅಂತ. ಸೊ ಅದರಲ್ಲಿ ಈಗ ತನ್ನ ಆಕ್ಟರ್ ಪ್ರತಿಯೊಬ್ಬ ಡೈರೆಕ್ಟರ್ಗೂ ಕೂಡ ತನ್ನ ಸಿನಿಮಾದ ನಾಯಕನನ್ನ ಇದೇ ರೀತಿ ತೋರಿಸ್ಬೇಕು, ಇದೇ ರೀತಿ ಅವರ ಪ್ರೆಸೆನ್ಸ್ ಇರ್ಬೇಕು, ಇದೇ ರೀತಿ ಅವರ ಸ್ಕ್ರೀನಲ್ಲಿ ಕಾಣ್ಬೇಕು ಅನ್ನುವಂಥ ಒಂದು ಥಾಟ್ ಇರುತ್ತೆ. ಸೊ ಅದೇ ರೀತಿಯ ಒಂದು ಥಾಟ್ ಅನ್ನ ಈ ಬಾಲ ಕೂಡ ಇಟ್ಕೊಂಡಿದ್ರು. ನಾರ್ಮಲ್ ಆಗಿ ನೋಡ್ಬಾರ್ದು, ನೀನ್ ನಾರ್ಮಲ್ ಆಗಿ ಕಾಣ್ಬಾರ್ದು, ನೀನ್ ಡಿಫ್ರೆಂಟ್ ಆಗಿ ಕಾಣ್ಬೇಕು, ಡಿಫ್ರೆಂಟ್ ಆಗಿ ಸ್ಕ್ರೀನ್ ಅಲ್ಲಿ ನೋಡ್ಬೇಕು, ಅಂದ್ರೆ ಡಿಫ್ರೆಂಟ್ ಆಗಿ ನೋಡ್ಬೇಕು ನೀನು ಅನ್ನುವಂಥ ಮಾತನ್ನ ಹೇಳಿದ್ರಂತೆ. ಅದಕ್ಕೋಸ್ಕರ ಈ ವಿಶಾಲ್ ರವರು ಕಣ್ಣಿನ ಆಪರೇಷನ್ ಅನ್ನ ಮಾಡ್ಕೊಂಡಿದ್ರು. ಒಬ್ಬ ಪತ್ರಕರ್ತರು ಹೇಳುವ ಪ್ರಕಾರ ತಮ್ಮ ಕಣ್ಣಿನ ಗುಡ್ಡೆ ಏನಿದೆ ಅದನ್ನ ಎಳೆದು ಹೊಲಿಗೆ ಹಾಕಿಸ್ಕೊಂಡಿದ್ರು ಅನ್ನುವಂಥ ಮಾತನ್ನ ಹೇಳಿದ್ರು. ಆ ನಂತರದಿಂದನೇ ಅವರಿಗೆ ಮೈಗ್ರೇನ್ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಯಿತು. ಕಣ್ಣು ಒಂದು ರೀತಿಯಲ್ಲಿ ಸೆನ್ಸಿಟಿವ್ ಪಾರ್ಟ್ ಅಲ್ವಾ, ನಮ್ಮ ದೇಹದ ಸೆನ್ಸಿಟಿವ್ ಪಾರ್ಟ್ ಅದು. ಸೊ ಅದಕ್ಕೇನಾದ್ರು ಸಮಸ್ಯೆ ಆದಾಗ ನಮ್ಮ ದೇಹದಲ್ಲಿ ಒಂದಷ್ಟು ಏರುಪೇರು ಆಗ್ತದೆ, ನಮ್ಮ ದೇಹದಲ್ಲಿ ಒಂದಷ್ಟು ಸಮಸ್ಯೆಗಳು ಕಾಣೋದಕ್ಕೆ ಶುರು ಆಗ್ತದೆ. ಈ ರೀತಿಯ ಸಮಸ್ಯೆಗಳಲ್ಲಿ ವಿಶಾಲ್ ರವರಿಗೂ ಕಾಣಿಸ್ಕೊಂಡಿತ್ತು. ಹಾಗಾಗಿನೇ ಅವರು, ನೀವು ಆ ಒಂದು ಪ್ರೆಸ್ ಮೀಟ್ ನಲ್ಲಿ ನೀವು ಗಮನಿಸಿದ್ರೆ ಅವ್ರು ಸ್ಪೀಚ್ ಮಾಡ್ತಾ ಇದ್ದಾಗ ಮಧ್ಯೆ ಮಧ್ಯೆ ಅವ್ರು ಕನ್ನಡಕವನ್ನ ತೆಗೆದು ಕಣ್ಣೀರನ್ನು ಒರೆಸ್ಕೊಳ್ತಾ ಇರೋದು ನೀವು ಗಮನಿಸ್ಬೋದು. ಸೊ ಇದು ಯಾವುದೇ ರೀತಿ ಎಮೋಷನಲ್ ಆಗಿ ಕಣ್ಣೀರು ಒರೆಸ್ಕೊಳ್ತಾ ಇದ್ದಿಲ್ಲ, ಅವ್ರ ಕಣ್ಣಿನ ಸಮಸ್ಯೆ ಇದ್ದಿದ್ರಿಂದ ಆಗಾಗ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಸೊ ಅದನ್ನ ಅವರು ಒರೆಸ್ಕೊಳ್ತಾ ಇದ್ರು. ಸೊ ಈ ಅವನ್ ಇವನ್ ಎನ್ನುವ ಚಿತ್ರದ ನಿರ್ದೇಶಕರೇ ಅವರ ಒಂದು ಈ ಒಂದು ಸ್ಥಿತಿಗೆ ಕಾರಣ ಅನ್ನುವಂಥ ಆಪಾದನೆ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿನೇ ಈ ರೀತಿ ಒಂದಷ್ಟು ಸಮಸ್ಯೆಗಳು ದೇಹದಲ್ಲಿ ಏರುಪೇರಾಗಿದ್ರಿಂದನೇ ಫಿಟ್ ಅಂಡ್ ಫೈನ್ ಆಗಿದ್ದಂತ ಒಬ್ಬ ಆಕ್ಟರ್ ವಿಶಾಲ್ ರವರು ಇಷ್ಟೊಂದು ವೀಕ್ ಆಗಿ ಈ ರೀತಿಯ ಒಂದು ಅವತಾರದಲ್ಲಿ ನಮ್ಗೆಲ್ಲ ಕಾಣಿಸ್ಕೊಂಡಿರುವಂತದ್ದು. ಸೊ ಇನ್ನು ಸ್ಟೇಜ್ನಲ್ಲಿ ಅವರ ಕೈ ನಡ್ಗೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಆ ರೀತಿ ಅವರು ಅವರ ಬಾಡಿ ಶೇಕ್ ಆಗೋದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಸೊ ಅವರೊಂದು ಮೈಗ್ರೇನ್ ಸಮಸ್ಯೆ, ಅವರಿಗೆ ಕಣ್ಣಿನ ಆಪರೇಷನ್ ಏನ್ ಮಾಡ್ಕೊಂಡಿದ್ರು, ಸೊ ಅದರಿಂದ ಆದಂತ ಸಮಸ್ಯೆಗೆ ಅವರು ಮೆಡಿಸನ್ ಅನ್ನ ತಗೊಳ್ತಾ ಇದ್ರು. ಸೊ ಈಗ ಅವರಿಗೆ ಈ ವೈರಲ್ ಫೀವರ್ ಆಗಿದ್ದರಿಂದ ಡಾಕ್ಟರ್ಗಳು ಒಂದು ಸಜೆಷನ್ ಅನ್ನು ಕೊಡ್ತಾರೆ. ಸೊ ನಿಮಗೆ ಫೀವರ್ ಕೂಡ ಇರೋದ್ರಿಂದ ನೀವು ಎರಡೂ ರೀತಿಯ ಮೆಡಿಸಿನ್ಗಳನ್ನ ತಗೊಂಡ್ರೆ ಅದು ಏನಾದರೂ ಬೇರೆ ರೀತಿಯ ಸಮಸ್ಯೆಗಳು ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಇದೆ, ಅದು ಅದರಿಂದ ರಿಯಾಕ್ಷನ್ ಆಗುವಂತ ಚಾನ್ಸಸ್ ಇದೆ. ಹಾಗಾಗಿ ನೀವು ಆ ಒಂದಷ್ಟು ದಿನ ಆ ಮೆಡಿಸನ್ ಅನ್ನ ಬಿಟ್ಟು ಬರೀ ಈ ಜ್ವರದ ಮೆಡಿಸನ್ ಮಾತ್ರ ತಗೊಳ್ಳಿ ಅನ್ನುವಂಥ ಮಾತನ್ನ ಹೇಳಿದ್ರಂತೆ. ಹಾಗಾಗಿ ಅವರು ಆ ಮೆಡಿಸನ್ ಅನ್ನ ಸ್ಟಾಪ್ ಮಾಡಿದ್ರು, ಈ ಮೆಡಿಸನ್ ಮಾತ್ರ ತಗೊಳ್ತಾ ಇದ್ರು. ಆ ಒಂದು ಕಾರಣದಿಂದನೇ ಅವರು ಅಷ್ಟೊಂದು ಅಲ್ಲಿ ಸ್ಟೇಜ್ನಲ್ಲಿ ಅಷ್ಟೊಂದು ಶೇಕ್ ಆಗ್ತಾ ಇದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಟೋಟಲ್ ಆಗಿ ಅವರು ಅಪ್ಪು ಸರ್ನ ಒಬ್ಬ ಫ್ರೆಂಡ್ ಆಗಿರುವ ಒಂದು ಕಾರಣಕ್ಕೋಸ್ಕರ ಅಪ್ಪು ಸರ್ನ ಒಂದು ಅಗಲಿಕೆಯ ನಂತರ ಅವರ ಒಂದು ಸಾಮಾಜಿಕ ಕಾರ್ಯಗಳನ್ನು ತಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅನ್ನುವಂಥ ಮಾತನ್ನು ಅವರು ಕೊಟ್ಟಿರೋದ್ರಿಂದ ಸೊ ನನಗೆ ವಿಶಾಲ್ರ ನಾನು ಅಷ್ಟೊಂದು ಸಿನಿಮಾಗಳನ್ನ ನೋಡಿಲ್ಲ. ಸೊ ಆ ಒಂದು ಘಟನೆ ನಡೆದ ಮೇಲೆ ನಾನು ಒಂದಷ್ಟು ಸಿನಿಮಾಗಳನ್ನ, ಅವರ ಸಿನಿಮಾಗಳನ್ನ ನೋಡಿರುವಂಥದ್ದು. ಆ ಒಂದು ಘಟನೆ ನನಗೆ ವಿಡಿಯೋ ಮಾಡೋದಕ್ಕೆ ಕಾರಣ ಕೂಡ. ಹಾಗಾಗಿ ಅಪ್ಪು ಸರ್ನ ಅಭಿಮಾನಿಗಳ ಮೂಲಕ ಹಾಗೆ ವಿಶಾಲ್ರವರ ಅಭಿಮಾನಿಗಳ ಒಂದು ಮೂಲಕ ನಾನು ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸ್ಲಿ, ಅವರು ಆದಷ್ಟು ಬೇಗ ಫಿಟ್ ಅಂಡ್ ಫೈನ್ ಆಗಲಿ ಅಂತ ಕೇಳ್ಕೊಳ್ತಾ ಸೊ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.